ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬಕ್ಕೂ ಮೊದಲು ಮತ್ತೊಂದು ಸಿಹಿ ಸುದ್ದಿ ಬಂದಿದೆ. ಹಬ್ಬದ ಸೀಸನ್ ಶುರುವಾಗ್ತಿದ್ದಂತೆ ಗ್ರಾಹಕರಿಗೆ ಬೆಲೆ ಏರಿಕೆಯ ಬಿಸಿ ಮುಟ್ತಾ ಇರುತ್ತೆ. ಆದ್ರೆ ಇದೀಗ ಗ್ರಾಹಕರಿಗೆ ಇದು ಸಿಹಿ ಸುದ್ದಿ ಅಂತ ಹೇಳಬಹುದು. ದಿನ ಬೆಳಕೆಯ ವಸ್ತುಗಳು ಏನಿದೆಯಲ್ಲ, ಆ ವಸ್ತುಗಳ ಬೆಲೆ ಕಡಿಮೆ ಆಗಿದೆ. ಈ ವಸ್ತುಗಳ ಬೆಲೆಯ ಪ್ರಮಾಣ ಭಾರಿ ಇಳಿಕೆಯಾಗಿದ್ದು, ಯಾವ ಯಾವ ವಸ್ತುಗಳ ಬೆಲೆ ಇಳಿಕೆಯಾಗಿದೆ, ಯಾವ ಯಾವ ಕಂಪನಿಗಳು ವಸ್ತುಗಳ ಬೆಲೆಯನ್ನ ಇಳಿಕೆ ಮಾಡಿದೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ದೇಶದ ಪ್ರಮುಖ FMCG ಕಂಪನಿಯಾದಂತಹ ಹಿಂದೂಸ್ತಾನ್ ಯೂನಿಲಿವರ್ ಡವ್, ಹಾರ್ಲಿಕ್ಸ್, ಕಿಸಾನ್ ಜಾಮ್ ಮತ್ತೆ ಲೈಫ್ ಬಾಯ್ ನಂತಹ ಜನಪ್ರಿಯ ಉತ್ಪನ್ನಗಳ ಬೆಲೆಯನ್ನ ಇದೀಗ ಇಳಿಕೆ ಮಾಡಿರ್ತಕ್ಕಂಥದ್ದು. ಹೌದು, ಇದೀಗ ಈ ಒಂದು ಕಂಪನಿಯು ತನ್ನ ಬೆಲೆಯನ್ನ ಇಳಿಕೆ ಮಾಡಿರೋದ್ರಿಂದ ಒಂದಷ್ಟು ವಸ್ತುಗಳ ಬೆಲೆ ಹಬ್ಬಕ್ಕೂ ಮೊದಲೇ ಕಡಿಮೆ ಆಗುತ್ತೆ ಅನ್ನೋ ನಿರೀಕ್ಷೆ ಇದೆ. ಇದು ನಿರೀಕ್ಷೆ ಮಾತ್ರ ಅಲ್ಲ, ಸತ್ಯ ಕೂಡ ಹೌದು. ಸೊ ಈ ಒಂದು ಮನೆ ಖರ್ಚಿನ ಬಗ್ಗೆ ಯೋಚನೆಯನ್ನ ಮಾಡ್ತಿದ್ದಂತಹ ಜನರಿಗೆ ಇದೀಗ ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಮುಂಬರ್ತಕ್ಕಂತ ದೀಪಾವಳಿ ಹಬ್ಬ ಸೇರಿದಂತೆ ಮತ್ತೊಂದಷ್ಟು ಹಬ್ಬಗಳಿಗೆ ಈ ಒಂದು ಉಡುಗೊರೆ ನಿಜಕ್ಕೂ ಕೂಡ ಸಂತಸ ತರ್ತಕ್ಕಂಥ ವಿಷಯ ಅಂತ ಹೇಳ್ಬಹುದು. ದೀಪಾವಳಿ ಮಾತ್ರವಲ್ಲ, ದಸರಾ ಬರ್ತಾ ಇದೆ. ಹೀಗಾಗಿ ದಸರಾ ದೀಪಾವಳಿಗೆ ಇದು ಒಂದು ರೀತಿಯ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥ ಅಥವಾ ಕಂಪನಿಗಳಿಂದ ಸಿಕ್ಕಿರ್ತಕ್ಕಂಥ ಉಡುಗೊರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಬೆಲೆ ಇಳಿಕೆ ಸೆಪ್ಟೆಂಬರ್ 22ರಿಂದಲೇ ಕಡಿಮೆ ಆಗತ್ತೆ. ಸೊ ಯಾವ್ಯಾವ ವಸ್ತುಗಳ ಮೇಲೆ ಕಡಿಮೆ ಆಗತ್ತೆ ಅಂತ ಹೇಳಿದ್ರೆ ಡವ್ ಇರಬಹುದು, ಹಾರ್ಲಿಕ್ಸ್ ಇರಬಹುದು, ಕಿಸಾನ್ ಮತ್ತೆ ಲೈಫ್ ಬಾಯ್ ನಂತಹ ಪ್ರಸಿದ್ಧ ಉತ್ಪನ್ನಗಳೇನಿದೆಯಲ್ಲ ಇದರ ಬೆಲೆ ಕಡಿಮೆ ಆಗತ್ತೆ. ಕೇಂದ್ರ ಸರ್ಕಾರದ ಹೊಸ ನಿಯಮದ ಅನ್ವಯ ಯಾವುದೇ ಕಂಪನಿ ತನ್ನ ಉತ್ಪನ್ನಗಳ ಬೆಲೆಯಲ್ಲಿ ಬದಲಾವಣೆ ಮಾಡಿದ್ರೆ ಅದನ್ನ ಪತ್ರಿಕೆಗಳಲ್ಲಾಗಿರಬಹುದು ಅಥವಾ ಮೀಡಿಯಾಗಳಲ್ಲಾಗಿರಬಹುದು ಜಾಹೀರಾತನ್ನ ಕೊಟ್ಟು ಗ್ರಾಹಕರಿಗೆ ತಿಳಿಸೋದು ಕಡ್ಡಾಯವಾಗಿರುತ್ತೆ. ಸೊ ಇದೇ ರೀತಿ ಒಂದು ಜಾಹೀರಾತಿನ ಮೂಲಕ ಇದೀಗ HUL ತನ್ನ ಉತ್ಪನ್ನಗಳ ಪರಿಷ್ಕೃತ ದರಪಟ್ಟಿಯನ್ನ ಸಾರ್ವಜನಿಕವಾಗಿ ಪ್ರಕಟಣೆಯನ್ನ ಮಾಡಿದೆ. ಈ ಮೂಲಕ ಗ್ರಾಹಕರಿಗೆ ಪಾರದರ್ಶಕತೆ ಒದಗಿಸುವ ಸರ್ಕಾರದ ಉದ್ದೇಶಕ್ಕೆ ಕಂಪನಿ ಕೂಡ ಬದ್ಧತೆಯನ್ನ ತೋರಿದೆ. ಈಗ ಬೆಲೆ ಇಳಿಕೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕಂಪನಿಯವರು ಹೇಳ್ಬಿಟ್ರೆ ಸಾಕಾಗಲ್ಲ, ಅದು ಜನಸಾಮಾನ್ಯರಿಗೂ ಕೂಡ ಗೊತ್ತಾಗ್ಬೇಕಾಗುತ್ತೆ. ಸೊ ಯಾಕಂತಂದ್ರೆ ಈಗ ಬೆಲೆ ಇಳಿಕೆ ಮಾಡಿರುವಂತದ್ದು ಯಾರ ಗಮನಕ್ಕೂ ಬರ್ಲಿಲ್ಲ ಅಂತ ಹೇಳುವಂತಹ ಸಂದರ್ಭದಲ್ಲಿ ಅಂಗಡಿಗಳ ಮಾಲೀಕರು ಏನ್ ಮಾಡ್ತಾರೆ, ಸೊ ಬೆಲೆ ಇಳಿಕೆ ಮಾಡಿದೀವಿ, ಅದ್ ಯಾರಿಗೂ ಗೊತ್ತಾಗಿಲ್ಲ, ಓಕೆ ನಾವು ಈಗ ಏನ್ ಬೆಲೆ ಇದೆ ಹೆಂಗಿದ್ರು ಜನ ತಗೋತಾರೆ, ಆ ಬೆಲೆನಲ್ಲೇನೆ ನಾವು ಕೊಟ್ಕೊಂಡು ಹೋಗ್ಬಿಡೋಣ ಅಂತ ಅನ್ಬಿಟ್ಟು ಹಳೆ ಬೆಲೆ ಏನಿರುತ್ತಲ್ಲ ಆ ಹಳೆ ಬೆಲೆನಲ್ಲೇನೆ ಕೊಟ್ಕೊಂಡು ಹೋದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಗ್ರಾಹಕರಿಗೆ ಅದು ಹೊರೆ ಆಗ್ಬಾರ್ದು, ಗ್ರಾಹಕರಿಗೋಸ್ಕರನೇ ಬೆಲೆ ಇಳಿಕೆ ಮಾಡ್ತಿರೋದ್ರಿಂದ ಗ್ರಾಹಕರಿಗೆ ಅದು ಗೊತ್ತಾಗ್ಬೇಕು ಅಂತ ಅನ್ಬಿಟ್ಟು ಕಂಪನಿಗಳು ಕೂಡ ಜಾಹೀರಾತನ್ನ ಮಾಡಬೇಕು ಅನ್ನುವಂತಹ ಕೇಂದ್ರ ಸರ್ಕಾರದ ಒಂದು ಧೋರಣೆಗೆ ಇದೀಗ ಮನ್ನಣೆ ಸಿಕ್ಕಿದೆ ಅಂತ ಹೇಳಬಹುದು. ಇನ್ನು ಯಾವ ಉತ್ಪನ್ನ ಎಷ್ಟು ಅಗ್ಗ ಆಗುತ್ತೆ ಅಂತ ನೋಡೋದಾದ್ರೆ, ಮೊದಲಿಗೆ ಡವ್ ಶಾಂಪು. ವ್ಯಾಪಕವಾಗಿ ಎಲ್ಲರೂ ಕೂಡ ಡವ್ ಶಾಂಪನ್ನ ಬಳಸ್ತಾರೆ. ಸೊ 340 ಮಿಲಿ ಲೀಟರ್ ಬಾಟಲಿಯ ಬೆಲೆ 490 ರೂಪಾಯಿ ಇದೆ. ಸೊ ಈಗ ಅದು 435 ರೂಪಾಯಿ ಆಗುತ್ತೆ, ಅಂದ್ರೆ 55 ರೂಪಾಯಿ ಇಳಿಕೆ ಮಾಡಲಾಗುತ್ತೆ. ಇನ್ನು ಹಾರ್ಲಿಕ್ಸ್, ಮಕ್ಕಳು ಮತ್ತೆ ಹಿರಿಯರ ನೆಚ್ಚಿನ ಪೌಷ್ಟಿಕ ಪೇಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು 200 ಗ್ರಾಮ್ಗೆ 130 ರೂಪಾಯಿ ಇತ್ತು, ಈಗ 110 ರೂಪಾಯಿ ಆಗುತ್ತೆ, ಅಂದ್ರೆ 20 ರೂಪಾಯಿ ಇಳಿಕೆ ಮಾಡಿದ್ದಾರೆ. ಇನ್ನು ಕಿಸಾನ್ ಜಾಮ್, 200 ಗ್ರಾಮ್ ಕಿಸಾನ್ ಜಾಮ್ಗೆ 90 ರೂಪಾಯಿ ಇತ್ತು, ಈಗ 80 ರೂಪಾಯಿ ಆಗಿದೆ. ಸೊ 10 ರೂಪಾಯಿ ಉಳಿತಾಯ ಆಗುತ್ತೆ. ಇನ್ನು ಲೈಫ್ ಬಾಯ್ ಸೋಪು, ದೇಶದಾದ್ಯಂತ ಜನಪ್ರಿಯ ಆಗಿರ್ತಕ್ಕಂಥ ಲೈಫ್ ಬಾಯ್ ಸೋಪ್ನ ಬೆಲೆ 4 ಸೋಪ್ಗಳಿಗೆ ಅಂದ್ರೆ 75 ಗ್ರಾಮ್ಗೆ ಒಟ್ಟು 68 ರೂಪಾಯಿ ಇತ್ತು, ಈಗ ಅದು 60 ರೂಪಾಯಿ ಆಗುತ್ತೆ. ಇದ್ರ ಮೇಲೆ 8 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಸೊ ಶೀಘ್ರದಲ್ಲೇ ಈ ಒಂದು ಉತ್ಪನ್ನಗಳ ಬೆಲೆ ಏನ್ ಕಡಿಮೆ ಮಾಡಿದಾರಲ್ಲ, ಆ ಒಂದು ಉತ್ಪನ್ನಗಳು ಇನ್ನೇನು ಮಾರುಕಟ್ಟೆಗೆ ಬಂದು ದಾಸ್ತಾನು ಆಗುತ್ತೆ. ದಾಸ್ತಾನು ಆದ ನಂತರ ಮುಂದಿನ ದಿನಗಳಲ್ಲಿ ಅವುಗಳನ್ನ ಮಾರುಕಟ್ಟೆಗಳಿಗೆ ತರುವಂತದ್ದಿರಬಹುದು, ದಿನಸಿ ಅಂಗಡಿಗೆ ತರುವಂತದ್ದಿರಬಹುದು, ಮಾಲ್ಗಳಿಗೆ ತರುವಂತದ್ದಿರಬಹುದು, ಇಂತಹ ಪ್ರಕ್ರಿಯೆ ನಡೆಯುತ್ತೆ. ಅದಾದ ಮೇಲೆ ಈ ಒಂದು ಕಡಿಮೆ ಬೆಲೆಯ ದಿನ ಬಳಕೆಯ ವಸ್ತುಗಳು ಏನಿದೆಯಲ್ಲ ಅದು ನಿಮ್ಮ ಕೈಗೆ ಸಿಗುತ್ತೆ. ಸೊ ಇನ್ ಮುಂದೆ ನೀವೇನಾದ್ರೂ ದಿನಸಿ ಸಾಮಗ್ರಿಗಳನ್ನ ತರಬೇಕು ಅಂತ ಹೇಳಿದ್ರೆ ಯಾವ್ದ್ಯಾವ್ದ್ರ ಬೆಲೆ ಎಷ್ಟೆಷ್ಟು ಕಡಿಮೆ ಆಗಿದೆ, ಎಷ್ಟೆಷ್ಟು ಜಾಸ್ತಿ ಆಗಿದೆ, ಎಷ್ಟೆಷ್ಟು ಕಡಿಮೆ ಆಗಿದೆ, ಇದೆಲ್ಲವನ್ನ ಕೂಡ ನೋಡ್ಕೊಂಡು ಹೋದ್ರೆ ನಿಮ್ಗೂ ಕೂಡ ಉಳಿತಾಯ ಆಗುತ್ತೆ. ಹಾಗೆ ದುಂದು ವೆಚ್ಚ ಮಾಡೋದು ತಪ್ಪುತ್ತೆ. ಸೊ ಹಾಗಾಗಿ ಚೆಕ್ ಮಾಡ್ಕೊಂಡು ಹೋಗ್ಬಿಟ್ಟು ದಿನಸಿ ಸಾಮಗ್ರಿಗಳನ್ನ ತಗೊಂಡ್ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.